ಊಟ ಚೆನ್ನಾಗಿತ್ತಾ? ವಾ, ಚೆನ್ನಾಗಿತ್ತು. ಹಬ್ಬದೂಟ. ಅಯ್ಯೋ, ನಿನ್ನೆ ಹಬ್ಬ ಹೋಗಿತ್ತು, ಇವತ್ತೆಲ್ಲ ಹಬ್ಬದೂಟ ಇದ್ದಿದ್ದು ಊರ್ನಕ್ಕೆ ಒಬ್ಬಟ್ಟು ಮಾಡಿತ್ತಷ್ಟೇ. ಯಾವ್ದು ಒಂದು ಚೆನ್ನಾಗಿತ್ತು. ಒಬ್ಬಟ್ಟು ಸಾರು ಅವತ್ತು ಮಾಡಿದ ದಿವಸ ಚೆನ್ನಾಗಿರಲ್ಲ, ಮಾರನೇ ದಿವಸ ತಿನ್ನಬೇಕು, ಆವಾಗ ಚೆನ್ನಾಗಿರ್ತದೆ. ಓ, ಹಂಗೆ ಹಂಗೆ ಎಲ್ಲ ತಿಳೋದು ನಿಂಕ. ಏ, ಇಷ್ಟಿನಿಂದ ತಿಳಿದಿರಲಿಲ್ಲ, ಇವಾಗ ತಿಳಿತಾ ಐತೆ. ಹಾ, ಇನ್ನೇನು ನಿಮ್ಮ ಭಾವನವರು ಯಾವಾಗ ಕೊಡ್ತಾರಂತೆ ಆಸ್ತಿ ಒಳಗೆ ಪಾಲು? ಎಲ್ಲ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಬಿಡು. ಕೊಡ್ತೀನಿ ಅಂತ ಹೇಳವ್ರೆ. ನೋಡ್ಕೊ, ಆಮೇಲೆ ಯಾಮಾರಿಸ್ಬಿಟ್ಟಾರ ಆಸ್ತಿ ಕೊಡ್ತೀರಾ? ಓ, ಹೆಂಗೆ ಯಾಮಾರಿಸ್ತಾರೆ? ಹಾಂ, ಆಸ್ತಿ ಕೊಟ್ಟೆ ಕೊಡಬೇಕು, ಯಾಕೆ ನನ್ನ ಮಗನಿಲ್ಲ. ಈಸ್ಕೊಂಬಿಡು ಫಸ್ಟು ಆಸ್ತಿ ಇಸ್ಕೊಂಡು ನಿನ್ನ ಹೆಸ್ರಿಗೆ ಬರ್ಕ. ಅಂಗಡಿ ಹಾಕ್ಕೊಡ್ತೀನಿ ಅಂತಂದೆ. ಹಾಕೊಡ್ತೀನಿ ಹಾಕೊಡ್ತೀನಿ, ಯಾಕೋ ಬಡ್ಡಿ ಕೊಟ್ಟಿದ್ನಲ್ಲ, ಆ ದುಡ್ಡು ಬರಬೇಕು. ಬಂದಿದ ತಕ್ಷಣ ಆ ದುಡ್ಡೆಲ್ಲ ನಿಂಗೆ. ಹಾಗಾದ್ರೆ ನಿಮ್ಮ ಯಜಮಾನ್ ನೀನು ಬರಲ್ಲ? ಬಂದ್ರು ಅವನ್ನ ಕ್ಯಾರ್ ಮಾಡೋರು ಕ್ಯಾರ್ ಮಾಡೋರು ಹೇಳು. ಬೇಡ ಬಿಡು, ಬರೋದು. ಕಾಮಾಕ್ಷಕ್ಕ, ಏನಕ್ಕ ನೀನಿಲ್ಲಿ? ಯಾರೇ ಇವನು? ಯಾರು ಇವನ? ಅಕ್ಕೋ, ನಮ್ಮ ಸಂಬಂಧಿಕರಕ್ಕೋ, ದೂರದ ಸಂಬಂಧಿಕರು. ನನಗೆ ಕಂಡಿರೋ ಸಂಬಂಧಿಕರು ನಿಂಗೆ ಯಾರವ್ರಮ್ಮ? ಹಾಂ, ನಿಂಗೆ ಯಾರವ್ರೆ? ಅಲ್ಲೇ ನನಗೆ ಕಾಣ್ತಿದ್ದವ್ರು ಯಾರೇ ಅವರೇ ನಿಂಕ ಸಂಬಂಧಿಕರು? ಹಾಂ, ಯಾವಾಗಿಂದ ಉಟ್ಕೊಂಡಮ್ಮ ಈ ಸಂಬಂಧಿಕರು ನಿಂಕ? ಲೈ, ಯಾವ್ರ ನಿಂದು? ಯಾವ ಊರಿನಿಂದ? ಕೋ, ನಮ್ಮ ಸಂಬಂಧಿಕರು ಅಂತ ಹೇಳ್ತಾ ಇಲ್ಲ ನಾನು. ಹಾಂ, ಬಾಪ ಬಾ.
ವಾ, ಏನು ಇವನು ಇಲ್ಲ ಅವನೇ?
ಹ್ಞೂ.
ಲೇ, ಏನ ಗಂಗಾ, ನಮ್ಮನೆ ಹುಡುಗಿ ಹತ್ರ ನಿಂಗೇನ ಕೆಲಸ? ಹಾಂ,
ನಿಮ್ಮನೆ ಹುಡುಗಿನ? ನಿಂಕ ಇವ್ರ ಸಂಬಂಧ ಯಾವತ್ತ ಕಿತ್ತೈತಲ್ಲ? ಹಾಂ, ನಿಮ್ಮನೆ ಹುಡುಗಿ ಹೆಂಗತ್ತಳೆ? ವಾ ಸುಶೀಲಮ್ಮ, ಕೂತ್ಕಮ್ಮ, ಎಲ್ಲರಿಗೆ ಹಾಕಮ್ಮ, ಕೂತ್ಕಮ್ಮ. ಓ, ಏನೋ ಇವ್ರು ದಿಗ್ಲು ಬಿಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ಯಲ್ಲ, ನೋಡ್ದೇನಪ್ಪ? ಹಾಂ, ನೋಡ್ದೆ ಎಷ್ಟು ಮೀರು ಕುತ್ಕೊಂಡವಳೆ. ಯಾರೋ ನೆರೆ ಅವ್ರು ಒಂದು ಬಂದು ಇವ್ರ ಮನೆ ಕುತ್ಕೊಳ್ಳೋಷ್ಟು ಮೀರೋಗ್ಬಿಟ್ಟವಳೆ ನಿನ್ನ ನಾದ್ನಿ. ಆಯಪ್ಪನ ನಾದ್ನಿ ಈ ಅಮ್ಮನ ಯಾಕತ್ತಾಳೆ? ಆಸ್ತಿ ಅಂತ ಯಾವಾಗ ಬರ್ಕೊಡ್ತೀಯಪ್ಪ?
ಯಾವ ಆಸ್ತಿನೋ? ನಿಮ್ಮ ಅಪ್ಪನ ಆಸ್ತಿನಾ? ನಿಮ್ಮ ಅಪ್ಪನ ಆಸ್ತಿನೇನು?
ನಮ್ಮಪ್ಪನೇ ಆಸ್ತಿ ಯಾಕೆ ಬರ್ಕೊಡ್ಲಿ ನಾನು?
ಮತ್ತೆ ಮುಚ್ಕೊಂಡು ಕುತ್ಕೊಬೇಕಲ್ಲೇ, ಜಾಸ್ತಿ ಮಾತಾಡಬೇಡ ನೀನು. ನಿಂಗೂ ಆಸ್ತಿಗೂ ಯಾವುದೇ ಸಂಬಂಧ ಇಲ್ಲ.
ಅದ್ಯಾಕೆ ಬಾಬಾ ಹಂಗೆ ಮಾತಾಡ್ತಾ ಇದೀಯಾ? ಅದೇನು ಆಸ್ತಿ ಒಳಗೆ ನನಗೆ ಪಾಲಿಲ್ಲ, ನನಗೆ ಮಗನಿಲ್ಲ?
ಏನೋ ಬರ್ಕೊಡೋಣ ತೋಟದಾಗ ಅಷ್ಟೇ ಇಷ್ಟು ಬೆಳೆ ಕಂಡು ಜೀವನ ಮಾಡಲಿ ಅನ್ನೋದು ನನ್ನ ಮನಸ್ಸಾಗಿತ್ತು. ಈ ಕ್ಷಣದಿಂದ ಯಾವ ಆಸ್ತಿನೂ ಕೊಡಲ್ಲ ನಿಂಕ, ಆಯಿತಾ? ನಿನ್ನ ಮಗನ್ಕ ಇಪ್ಪತ್ತೈದು ವರ್ಷ ಆಗಲಿ, ಆವಾಗ ಆಸ್ತಿ ಬರ್ಕೊಡ್ತೀನಿ. ಏ ಕಾಮೋ, ಇಂಥವಳ ಹತ್ರ ಏನು ಕೆಲಸ ನಿಂಕ? ನಡಿ, ಬರಬೇಡ ಇವಳ ಮನೆಗೆ ನೀನಿನ್ನ.
ಅದೇನು ಬಾಬಾ ಹಂಗೆ ಮಾತಾಡ್ತಾ ಇದೀಯಾ?
ಹೆಂಗೆ ಮಾತಾಡ್ತಾವ್ರೆ? ಎಲ್ಲಕ್ಕೆ ಹೋದ್ರು ಎಲ್ಲ ಹೇಳೋದು ಇದೆ. ಇಪ್ಪತ್ತೈದು ವರ್ಷ ಆದಮೇಲೆ ನಿನ್ನ ಮಗನ್ಕ ಆಸ್ತಿ ಒಳಗೆ ಪಾಲು, ಇವಾಗಲ್ಲ. ಏಯ್ ಬಾ, ಅದೇನು ಮಾಡ್ಕೊಂತಾಳ ಮಾಡ್ಕೊಳ್ಳಿ.
ಏ ಚಿಚುಳಮ್ಮ ಅಜ್ಜಿ, ನೀನೇನಾರ ಚಾನ್ ಬಗಡ್ ಮನಕ ಹೋಯಿ ಅದೆಲ್ಲದು ಇದೆಲ್ಲದು ಮಾರಿದ್ದಿ ಅಂದ್ರೆ ನಿಂಕ ಒಂದ್ ಕೈ ಒಂದ್ ಕಾಲ್ ಇಡಲ್ಲ, ಮುಚ್ಬಿಟ್ಟು ನೊತ್ತಂತ ಹುಚ್ಚಾಡಾಗಿರ್ಬೇಕು ನೀನು. ಇನ್ನೊಂದ್ ಚಡಿ ಏನೋ ನಮ್ ಸುತ್ತಿಕ್ ಬಂದಿಲ್ಲ, ನಿಂಕ ಬೀಳ್ತವೆ ಎತ್ತಲ.
ಏಯ್ ಚಟ್ ಮೆಣಸಿನ್ಕಾಯಿ, ಏನು ಇಷ್ಟೇ ಎಷ್ಟಿದೆ ಇದೆಯಾ? ಸುಶೀಲಿಗೆ ಅವಾಜ್ ಆಗ್ತಾ ಇದೆಯಾ?
ಏಯ್ ಬಾ ಮುಚ್ಚನ್, ತೂತಳ ಅಲ್ಲಿ ತೂತನಕ ಮಾತಾಡಿ ಅಂದ್ರೆ ಗೂಗಲ್ ಹಾಕು ತಿನ್ನೋಕ ಕೂತಾಳ ಬಾ ಮುಚ್ಚಂದ. ಇದೇ ನಾಚು ನಮ್ ಚಡಿ ನಮ್ ಸುದ್ದಿ ಕಾಳಿ, ನಮ್ ಶಿವಪ್ಪ ತಾತ ನೋಡು ಮನೆ ಸುದ್ದಿ ಕಾಳಿ ಹೋಯ್ತಂದ್ರೆ ಬೀತವೆ ಎತ್ತಳ. ನಿಂಗೇನ್ ಮಾಡಕಂತ ನಂಗೆ ತಲೆದ. ಬಾ ತಮಾಷಮ್ಮ.
ಥೂ, ನಿನ್ ಜಲಮಕ್ಕಷ್ಟು ಬೆಂಕಿಕ್ಕ, ನೀನಿಂತ ಕಚ್ಚಡ ಮುಂಡೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಲೇ. ನಾನು ಹೇಳ್ತಾ ಇದ್ನಿ ನಮ್ಮ ಯಜಮಾನ್ಕ, ಎಷ್ಟೆಷ್ಟು ಕೊಡುವ ಬೇಡ ಅಂತ ಹೋಗೋಳೆ ಪಾಪ, ಅವಳು ಏನು ಮಾಡ್ಕೊಂತಾಳೆ ಜೀವನಕ? ಆ ದುಡ್ಕೊಂಡು ಏನೋ ತಿಂತಾಳೆ, ಅಷ್ಟೆಷ್ಟು ಬೆಳಗ್ಲಿಕ್ಕೊಂಡು ಸಣ್ಣ ಪುಟ್ಟ ಬೆಳಗ್ಲು ಅಂತ ನಾನು ಅನ್ಕೊಂಡ್ರೆ ನೀನು ಈ ಕೆಲಸ ಮಾಡ್ತಾ ಇದೀಯಾ? ಅಲ್ಲ, ಮಾಡಿರೋದೇ ತಪ್ಪು. ರಾಜಾರೋಷವಾಗಿ ಇಬ್ರು ಪಕ್ಕ ಪಕ್ಕದ ಕುತ್ಕೊಂಡಿದ್ರಲ್ಲ, ಮೆಚ್ಚಬೇಕು ನಿಮ್ಮ ಧೈರ್ಯಕ್ಕ. ಅಯ್ಯೋ, ಏನು ನೀನು ಮೈದ್ನಿಂದ ನಾನು ಉದ್ಧಾರ ಆಗಿದ್ದ ಅಷ್ಟರಾಗಿ ಅದೇ ಹೋಗಮ್ಮ. ಇವನು ಉದ್ಧಾರ ಮಾಡ್ತಾನೆ ಹೇಳಿ ನಿನ್ನ ತಲೆ ಮೇಲೆ ತಲೆ ಬೀಳಿ ನಿಂಕಂತೂ ಆಸ್ತಿನಾಗ ಪಾಲ್ ಕೊಡಲ್ಲ. ಏನೇ ಆಸ್ತಿ ಬರೋದಿದ್ರು ಆ ರಾಜನ್ಗ ಅದ್ರಾಗ ಅರ್ಧ ನಿನ್ನ ಮಗನ ಹೆಸರಿಗೆ ಬರ್ಸೋದು ನಾನು, ಆಯ್ತಾ? ಅವನ ಸುಬ್ಬಿ ಮಗಳನ್ನ ಮದುವೆ ಮಾಡ್ಕೊಂಡು ಒಳ್ಳೆ ಕೆಲಸನೇ ಮಾಡಿದ್ನು. ಇನ್ನೂ ಒಂದು ಇಪ್ಪತ್ತು ಜನ ಮಾಡ್ಕೊಂಡು ಹೋಗು, ನನ್ಗೇನಾಗಬೇಕು? ಅಷ್ಟೇ ಬಿಡು, ನಿನ್ನಂತ ಸಣ್ಣ ಮುಂಡೆಗಳಿಗೆ ಏನಾಗಬೇಕು? ಅಯ್ಯೋ ಅಕ್ಕ ಎಲೆಡ್ಕೆ, ಅಯ್ಯ ಇಂಥವೆಲ್ಲ ಬರ್ತವೆ ಅಂತ ನಂಗೆ ತಿಳಿದು ಮಡ್ಚ್ಕೊಡು, ಎಲೆಡ್ಕೆ ಹಾಕಂತೀನಿ. ಇವಕ್ಕೆಲ್ಲ ದಿಗ್ಲು ಬಿದ್ರೆ ಅಷ್ಟೇ ಇನ್ನ.
ಅಂಬುಜಿ ಏ ಬಂದ ಚಿಕ್ಕೋನ್ ಸರೋಜಿ?
ಇಲ್ಲ ಅತ್ತೆ, ಬರಿಲ್ಲ ಅಂತ ನಾನು ನೋಡ್ತಾ ಇದ್ದೀನಿ.
ರಾಧಿಯವ್ರ ಊರಿಗೆ ಹೋಗಿ ಬರ್ತೀನಿ ಅನ್ನೋ, ಎರಡು ಊರು ತಿರ್ಕೊಂಬರೋ ಪಟ್ಕೆ ಲೇಟಾಗೋತದೇನೋ. ಲೇ ಇದೇನೆ ಕೋಲ್ ಹೊತ್ಕೊಂಡು ಹಿಂಗೆ ನಿಂತಿದ್ಯಾ?
ಆದಿ ತೆಂತೆನ್ನು ಒರೆಯಕ ಕೋಲೆ ಕಣ್ಣಿ ಕನೆ ದಿನ ದುಂಡಮ್ಮ.
ಅವನೇನು ಮಾಡಿದ್ನಿ?
ಅತ್ತಿತ್ತ ಅಪ್ಪಿತು ನಾನು ಒತ್ತಕ ಗಿಡ ಮೆಚ್ಚವನೆ ಅದಕ್ಕೆ.
ಹೌದೇನೆ?
ಹ್ಮ್ ಬಲ್ಲೆ ಅವನಿವತ್ತು ಮನೆಕ ಬಲ್ಲೆ, ಆಮೇಲೆ ಅವನ್ಕ ಗಾತನನೆ ಬಿಚ್ಚಿನಿ. ಕಾಲಿಲ್ಲ ಯಾಕು ಬಿಟ್ಟು ಬಚ್ಚಿನ ನಾನು.
ಓಹೋ, ಏನು ಅಂಬುಜಿ ಬಂದ್ಬಿಟ್ಟಿದ್ಯಲ್ಲಮ್ಮ?
ಬಂದಿದ್ದೀನಿ ಬಾ ಸ್ವಾಮಿ.
ಏನು ಸಮಾಚಾರ ಅಂಬುಜಿ, ದೂರ ಬಂದ್ಬಿಟ್ಟಿದ್ಯಾ?
ಬರಬೇಕಲ್ಲ ಸ್ವಾಮಿ, ಬರಬೇಕಲ್ಲ, ಎತ್ತೋಗ್ಲಿ ನಾನು. ಅಲ್ಲ, ಮಗನೋಗಿ ಎರಡು ದಿನ ಆಗದೆ ಎತ್ತೋದ್ನೋ ಏನಾದ್ನೋ ಹಾಂ ನೋಡೋಣ ಅನ್ನೋ ಇದಿಲ್ದಿರ ಆರಾಮಾಗಿ ವಯಸ್ಸು ಹುಡುಗ ಓಡಾಡ್ಕೊಂಡಂಗೆ ಓಡಾಡ್ಕೊಂಡು ಇದೆಯಲ್ಲ ನೀನು. ಮಗನ ಎತ್ತೋದ್ನೋ?
ಏನು ಅದೆಲ್ಲ ನಂಗೆ ತಿಳಿದ ಅಂಬುಜಿ, ನಂಗೆ ತಿಳಿತು. ಅವ್ರು ದೊಡ್ಡೋರವರು, ಅವ್ರ ಸುದ್ದಿ ನಾನು ಮಾತಾಡೋಕ್ಕತ್ತದ? ಹಾಂ, ಮಾತಾಡೋಕ್ಕತ್ತದ? ಅವ್ರು ದೊಡ್ಡೋರಾದ್ಮೇಲೆ ಬಿಟ್ಬಿಡ್ಬೇಕು ಅವ್ರ ಪಾಡ್ಕ ಅವ್ರನ್ನ.
ಏನೋ ಮಾಡಪ್ಪ.
ಮಕ್ಕಳು ದೊಡ್ಡೋರಾಗೋರು ಅಂಬುಜಿ, ನಮಗೆ ಬುದ್ಧಿ ಹೇಳೋರು ಆಗೋರೆ. ಇನ್ನೂ ಅವ್ರ ಜವಾಬ್ದಾರಿ ನಾವು ತಗೊಳಕ್ಕೆ ಸಾಧ್ಯನಾ? ಹಾಂ, ಸಾಧ್ಯನಾ ಹೇಳು? ಇನ್ನೇನಿದ್ರು ಅವ್ರು ನಮ್ಮ ಸ್ನೇಹಿತರಷ್ಟೇ. ಊಟ ಆಯಿತಾ, ಮಲ್ಕೊಂಡ್ರಾ, ಎದ್ರಾ, ಕೆಲಸ ಮಾಡ್ರಿ ಅಷ್ಟೇ. ಸ್ನೇಹಿತರು ನೋಡ್ದಂಗೆ ನೋಡ್ಬೇಕು ನಾವು. ಅವ್ರಿಗೂ ಜವಾಬ್ದಾರಿಗಳವೆ, ನಿಭಾಯಿಸ್ತಾರೆ. ಗಂಡ ಹೆಂಡತಿ ಕಷ್ಟ ಸುಖ ಹಂಚ್ಕೊಂಡು ಜೀವನ ನಡೆಸ್ತಾರೆ. ಎಲ್ಲೋ ಹೋಗಿರ್ತಾನೆ ಬಿಡು, ಏನ್ರ ಎಲ್ಕೋ ಕಲ್ಸಿರ್ತಾಳೆ, ಬರ್ತಾನೆ. ನೀನು ಯಾಕೆ ಯೋಚನೆ ಮಾಡ್ತೀಯ? ಇಲ್ದಿದ್ದೆಲ್ಲ ತಲೆ ಮೇಲೆ ಹಾಕ್ಕೊಂಡು ಇವತ್ತು ಈ ಪರಿಸ್ಥಿತಿ ತಗೊಂಡು ಕುತ್ಕೊಂಡಿದ್ಯಾ? ಹಾಂ, ಮನೆಗೂ ಬರ್ದಿದ್ದಂಗೆ.
ಅರ್ಥ ಆಯ್ತೇನೆ? ಅರ್ಥ ಆಯ್ತಾ? ದೊಡ್ಡವರಾದ್ಮೇಲೆ ಮಕ್ಕಳು ಸ್ನೇಹಿತರಿದ್ದಂಗೆ. ನೂರಕ್ಕೆ ನೂರು ಸತ್ಯ ಈ ಮಾತು. ಸ್ನೇಹಿತರೇ ಅವ್ರು ನಮ್ಕ. ಸ್ನೇಹಿತರೆ ಸರಿನಕ್ಕ, ಆ ಸ್ನೇಹಿತರೆ ಏಳು ದಿವಸ ಕಾಣಿಸ್ತೀರಾದ್ರೆ ನಮ್ಗೆ ಹೆಂಗಿರಲ್ಲ ಹೇಳು. ಅವನು ಅದೆಲ್ಲವನು ಏನು ಕತೆನೋ ಫಸ್ಟ್ ಹುಡುಕ್ಸ್ಬೇಕಪ್ಪ ನೀನು. ಹ್ಞೂ, ಅವ್ನು ಮೊದಲೇ ಸೂಕ್ಷ್ಮ ಜಾಸ್ತಿ.
ನೀನು ಯೋಚನೆ ಮಾಡಬೇಡ, ಯೋಚನೆ ಮಾಡಬೇಡ. ಏನ್ರವಳೆ ಯೋಚನೆ ಮಾಡ್ತಾಳೆ.
ಸ್ವಾಮಿ ಹೋಗ್ಬೇಡ ಬಾ.
ನನಗೆ ಅದಕ್ಕೆ ಸಂಬಂಧ ಇಲ್ಲ ಅಂಬುಜಿ. ನಾನೇನು ಕೇಳು ಬೇಡ, ನಾನೇನು ಹೇಳೋದು ಇಲ್ಲ. ಎಲ್ಕೋ ಹೋಗೋನೆ ಬರ್ತಾನೆ ಬಿಡು.
ಏನಕ್ಕ ನಮ್ಮ ಯಜಮಾನ್ ಹಿಂಗೆ ಹೇಳ್ಬಿಟ್ನ, ಏನಕ್ಕ ಮಾಡೋದು? ಎಲ್ಲೇ ಎಲ್ಲ ಅವನ ಚಿಕ್ಕವನ್ ಹೋಗೋನು ಇರುತ್ತೆ ಕರ್ಕೊಂಬರ್ತಾನೆ.
ಮಾವ್
ಎಲ್ಲಪ್ಪ ನಿಮ್ಮ ಅಪ್ಪನ?
ಎಲ್ಲೂ ಇಲ್ಲ, ಉರ್ಕಿ ಉರ್ಕಿ ತಾತಾ ಐತ್ ನಂಕ.
ಚಿಕ್ಕೋನೆ
ಇಲ್ಲ ಹೋಗ್ದಳಮ್ಮ. ಓ, ನಮ್ಮ ಅತ್ತೆ ಊರಿಗೆ ಹೋಗಿದ್ನೆ, ಆಮೇಲೆ ಸರೋಜಿ ಅವ್ರ ಊರ್ಕ, ಚಿಚ್ಚವ್ರ ಊರ್ಕ ಎಲ್ಲ ಹೋಗಿದ್ನಿ. ಎಲ್ಲೂ ಇಲ್ಲ, ಮೂರು ತಾವು ಇಲ್ಲ.
ಏನೋ ಚಿಕ್ಕೋನೆ ಹಿಂಗೆ ಹೇಳ್ತಾ ಇದೀಯಾ?
ಇವಾಗ ಮಳ್ಳಿ ಮಳ್ಳಿ ಆಡ್ದಂಗೆ ಆಡ್ತಾ ಇದೀಯ. ತೆಗೆದು ಕಪಾಳಕ್ಕೆ ಕೊಟ್ಟಿದ್ದೀನಂದ್ರೆ ಬಾಗಿನ ಅಲ್ಲುಗಳೆಲ್ಲ ಉದ್ರೋಗ್ಬಿಡ್ಬೇಕು ನಿಂಕ. ದುರಂಕರನೇ ನಿಂಕ, ದುರಂಕರ. ಇವಾಗ ನೆಮ್ಮದಿ ಆಯ್ತಾ? ದುಡ್ಡಾಗ ಆರಾಮ್ಗ ಇರು ದುಡ್ಡಿಕ್ಕೊಂಡು. ನಿಂಕ ಮಕ್ಕಳು ಬೇಕಾಗಿಲ್ಲ, ಕಟ್ಕೊಂಡಿರೋ ಗಂಡು ಬೇಕಾಗಿಲ್ಲ.
ನಮ್ಮ ಅಮ್ಮನವ್ರ ಮನ್ಗೆ ಹೋಗಿಲ್ಲ ಅಂತ ಚಿಕ್ಕೋನೆ?
ಏನಕ್ಕೆ ಗೊತ್ತಾನ ಅವನು ಬಂದಿಲ್ಲ ಅಂತ ಹೇಳಿದ್ಲು ನಿಮ್ಮ ಅಮ್ಮನ. ಚಿಚ್ಚೆ ಕೇಳಿದ್ರೆ ಯಾವ ನಮ್ಮ ಮನೆಗೆಲ್ಲ ಏನಕ್ಕೆ ಬರ್ತಾನೆ ಹೋಗಪ್ಪ ಅಂತಾಳೆ. ನಮ್ಮ ಅತ್ತೆ ಈರಮ್ಮನ ಕೇಳಿದ್ರೆ ಇಲ್ಲ ಅಂತಾನೆ. ಕೃಷ್ಣನ್ ಕೇಳಿದ್ರೆ ಇಲ್ಲಲೇ ಬಂದೇ ಇಲ್ಲ ಅಂತಾನ.
ವಿಷ್ಣು ಊರಾಗೆ ಅವನೇನಾ?
ಹ್ಞೂ ಅವನೇ.
ಚಿಕ್ಕೋನೆ ಏನು ಮಾಡೋದು ಇವಾಗ?
ಏನಾನ ಮಾಡ್ಕೊಂಡ್ ಸಾಯಿ. ನಿನ್ನ ಮಕ್ಕಷ್ಟು ಬೆಂಕಿಕ್ಕ. ಏನ ನಿನಗೆ ಬಂದಿರೋದು ಬರಬಾರ್ದು ರೋಗ? ಏನು ಬಂದಿರೋದು ಹೇಳೋ. ಎತ್ತೋದ್ನೋ ಏನು ಮಾಡ್ಕೊಂಡು ಏನೋ ಯಾರು ತಿಳಿದು?
ಹಂಗೆಲ್ಲ ಹೇಳ್ಬೇಡ ಚಿಕ್ಕೋನೆ.
ಹತ್ತಿದಿ ಅಂದರೆ ಕಣ್ಗುಡಿಗೆ ಕಿತ್ತಾಕ್ಬಿಡ್ತೀನಿ. ಹ್ಞೂ
ಲೇ ಆದಿ ತಿಂತಾಳ. ಲೇ ಗಿರ ಬೇಕಂತದನೆ ದೊಡ್ಡಗ.
ಎಲ್ಲಂತ ಹುಡ್ಕೋದು ಹೇಳು.
ಓ ಗಿರ ಬೆಲ್ದಿ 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 ನಾನು ಒತ್ತೆ ದಮ್ ಅನ್ಬಿಡೋದು. ಬತ್ತಾಯಿ ನೀನು ಒತ್ತೆ ದಮ್ ಅಂಬುತ್ತೇನೆ. ಯಾಕೋ ಗಿರನ ಯಾಕೋ ನಾನು ಒತ್ತೆಕ ಮೆತ್ತಿಡೋದ್ ನೀನು? ಅಯ್ಯೋ ಗಿರ ಎಲ್ಲಿ? ಗಿರ ನನ್ನ ನಾಮವನ್ನ ಕಿತ್ತಾತವನೆ, ಅದನ್ನ ಮೆತ್ತಿರೋದು ನೀನೇ ಅಂತ ನಂಗೆ ಗೊತ್ತಾಯ್ತು. ಅಲ್ಲೇ ಇಟ್ಟಿದ್ದೀನಿ ನೋಡ್ತೋಲು. ಇವತ್ತು ನಿಂಗೆ ಏನ್ ಮಾಡ್ತೀನಿ ನಾನು ನೋಡ್ತಾ ಇರು. ನಿಂಕಲ ಅಲ್ಲೇ ಎತ್ತ ತಡಿಯಾ.
ಮುಂದುವರಿಯುವುದು.